Hi friends, welcome back to my channel Nandu PK Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನೀವು ನೋಡ್ತಾ ಇರ್ಬೋದು, ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಇರುಮುಡಿಗೆ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನಮ್ಮ ಇದನ್ನ ಇರುಮುಡಿಗೆ ಕೂತ್ಕೊಂಡಿದ್ದಾರೆ. ಮೊದಲು ಅವರೇ ಇರುಮುಡಿಗೆ ಅಂತ ಅಂದ್ಬಿಟ್ಟು ಕೂತ್ಕೊಂಡಿದ್ದಾರೆ. ಅದಾದಮೇಲೆ ಬಂದು ನಮ್ಮ ಪಾಪದು ಕೂಡ ಇರುಮುಡಿ ಆಯಿತು. ಈಗ ಬಂದು ನನ್ನ ತಮ್ಮ ಕೂತ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಇರುಮುಡಿ ಎಲ್ಲ ಮುಗಿಸ್ಕೊಂಡು, ಹಾಗೆ ಇವತ್ತು ಬಂದು ರಜಾ ಇತ್ತು. SM Krishna ಅವರು ಬೇರೆ ತೀರ್ಕೊಂಡಿದ್ರಲ್ಲ, ಹಾಗಾಗಿ ಇವತ್ತು ರಜಾ ಇರೋದ್ರಿಂದ ನಮಗೆ, ಇಲ್ಲಾಂದರೆ ಆಫೀಸನ್ನು ಕೂಡ ನಾನು ರಜಾ ಹಾಕ್ಕೋಬೇಕಾಗಿತ್ತು. ಅದೊಂದು ಸ್ವಲ್ಪ ಇದಾಯಿತು, ಇಲ್ಲ ಅಂತ ಅಂದಿದ್ರೆ ಆಗ್ತಾ ಇರಲಿಲ್ಲ. ಹಾಗೆ ಇರುಮುಡಿ ಎಲ್ಲ ಆಗಿ ಅಲ್ಲೇ ಪ್ರಸಾದ ಎಲ್ಲ ಊಟ ಗೀಟ ಎಲ್ಲ ತೊಗೊಂಡೋಗಿದ್ವಿ. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಕೂಡ ಇವಾಗ ಗಾಡಿ ಪೂಜೆ ಮಾಡ್ತಾ ಇದ್ದಾರೆ. ಗಾಡಿ ಪೂಜೆನೂ ಮುಗಿಸ್ಕೊಂಡು ಈಗ ಹೊರಡಬೇಕು ಇನ್ನೇನು. ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಬಂದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಇದೆಯಲ್ಲ, ಅಲ್ಲಿ ಬಂದು ಪಡಿ ಇದೆ, 18 ಮೆಟ್ಲುಗಳು. ಅಲ್ಲಿ ಕೂಡ ಇಲ್ಲಿ ಯಾವಾಗ್ಲೂ ಇರುಮುಡಿ ಎಲ್ಲ ಆದಮೇಲೆ ಇಲ್ಲೂ ಕೂಡ ಅದೇ ಮೆಟ್ಲನ್ನ ಪಡಿ ಹತ್ತಿ ಮಾಡಿ ಆಮೇಲೆ ಹೊರಡೋ ಅಂಥದ್ದು ಇಲ್ಲಿ ಎಲ್ಲ ಇರುಮುಡಿ ಕಟ್ಕೊಳ್ಳೋ ಅಂಥವ್ರೆಲ್ಲರೂ ಸಹ. ಹಾಗಾಗಿ ಇವಾಗ ಗಾಡಿ ಎಲ್ಲ ಪೂಜೆ ಆದಮೇಲೆ ಇರುಮುಡಿ ಎಲ್ಲ ಮುಗಿಸ್ಕೊಂಡು ಗಾಡಿ ಪೂಜೆ ಕೂಡ ಆಯಿತು. ಇವಾಗ ಇನ್ನೇನು ಹೊರಡಬೇಕು. ಹಾಗಾಗಿ ಎಲ್ಲರೂ ಪಡಿ ಏರ್ತಾ ಇದ್ದಾರೆ. ಹಾಗೆ ಇದಾದಮೇಲೆ ಬಂದು ಇವತ್ತು ಆ್ಯನಿವರ್ಸರಿ ಕೂಡ ಇತ್ತು ಅಪ್ಪ ಅಮ್ಮ ಅವ್ರದ್ದು. ಹಾಗಾಗಿ ಅದನ್ನು ಕೂಡ ಮಾಡ್ಕೋಬೇಕಾಗಿತ್ತು. ಸ್ವಲ್ಪ ರಜಾ ಇರೋದ್ರಿಂದ ಎಲ್ಲನೂ ಸ್ವಲ್ಪ ಕೆಲಸ ಆರಾಮಾಗಿ ಆಯಿತು. ಇವ್ರದ್ದು ಇರುಮುಡಿ ಎಲ್ಲ ಮುಗಿಯೋ ಅಷ್ಟರಲ್ಲೇ 1:30, 1 ಗಂಟೆ 1:30 ಆಯಿತು. ಇದಾದಮೇಲೆ ಮತ್ತೆ ಸರಿ ಸಂಜೆನೇ ಆ್ಯನಿವರ್ಸರಿಗೆ ಎಲ್ಲ ಇದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು, ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಆಗಿದ್ವಿ. ಫಸ್ಟು ಇವರು ಹೊರಟ್ರೆ ಇದಾಗಬೇಕು ಅಂತ. ಅದಾದಮೇಲೆ ಬಂದು ಮದುವೆ ಇತ್ತು, ಮದುವೆಗೂ ಕೂಡ ಹೋಗಬೇಕಾಗಿತ್ತು. ಅದು ದೂರ ಅಂತ ಮದುವೆನೂ ಕೂಡ ಹೋಗೋಕ್ಕಾಗಲಿಲ್ಲ. ಅದಾದಮೇಲೆ ಇರುಮುಡಿ ಎಲ್ಲ ಮುಗಿಸ್ಕೊಂಡು ಬಂದು ನಾವು ಬಂದಿದ್ದು ಬಂದು ಒಂದು ಜ್ಯುವೆಲರಿ ಶಾಪ್ಗೆ. ಇಲ್ಲಿ ಎಲ್ಲ ಹೊಸದು ಅಂಗಡಿ, ತುಂಬಾ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಆಮೇಲೆ ಇದು ಎಲ್ಲ ಯಾವುದೇ ಪ್ರಮೋಷನ್ ವಿಡಿಯೋಸು ಅಂತೆಲ್ಲ ಅಂದ್ಕೋಬೇಡಿ, ಯಾಕೆ ಅಂದರೆ ನಾವು ಪರ್ಚೇಸ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ, ಹೊಸದಲ್ವ. ಹಾಗಾಗಿ ಇಲ್ಲಿ ನಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸು ಎಲ್ಲರೂ ವ್ಲಾಗ್ಸ್ ಎಲ್ಲ ನೋಡೋರಿಗೆ ಹತ್ತಿರ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಚೆನ್ನಾಗಿತ್ತು ಕಲೆಕ್ಷನ್ಸು ಅಂತ ಅಂದ್ಬಿಟ್ಟು ಇದೊಂದು ಸಣ್ಣದಾಗಿ ವಿಡಿಯೋಸ್ ಮಾಡ್ಕೊಂಡಿದ್ದೆ. ಹಾಗೆ ನಾನು ಒಂದು ಸ್ವಲ್ಪ ಎಲ್ಲ ಪರ್ಚೇಸ್ ಮಾಡಿದ್ದೀನಿ, ಅದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ತೋರಿಸ್ತೀನಿ. ಇದು ಗ್ಯಾರಂಟಿ ವ್ಲಾಗ್ಸ್ ಅಥವಾ ಗ್ಯಾರಂಟಿ ಜುವೆಲ್ಸು ಎಲ್ಲ ಇತ್ತು. ಹಾಗಾಗಿ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಬಂದು ಆವತ್ತಿನ ದಿನವೇ ಅಪ್ಪ ಅಮ್ಮಂದು ಆ್ಯನಿವರ್ಸರಿ ಇತ್ತು. ನೈಟು ಆ್ಯನಿವರ್ಸರಿ ಕೂಡ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಈ ಸರಿ ಎಲ್ಲ ಏನು ಜಾಸ್ತಿ ಏನೂ ಇಲ್ಲ, ಒಂದು ಕೇಕ್ ತೊಗೊಂಡು ಬಂದು ಕಟ್ ಮಾಡಿಸಿ ಅಷ್ಟೇ. ಇವತ್ತು ಸೆಲೆಬ್ರೇಷನ್ ಕೂಡ ಸಿಂಪಲಾಗೇ ಇತ್ತು. ಅದಾದಮೇಲೆ ಬಂದು ನಮ್ಮ ಅಕ್ಕನಿಗೆ ಬಂದು ಮೂಗು ಚುಚ್ಸೋದು ಇತ್ತು. ಅದು ಕೂಡ ಮಧ್ಯಾಹ್ನನೇ ಹೋಗಿದ್ವಿ. ಅದೊಂದು ವಿಡಿಯೋಸು ಸ್ವಲ್ಪ ಹಿಂದೆ ಮುಂದೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಾನು ಕೊನೆಗೆ ಲಾಸ್ಟಲ್ಲಿ ವ್ಲಾಗ್ನ ಎಡಿಟ್ ಮಾಡೋವಾಗ ಎಲ್ಲ ವಾಯ್ಸ್ ಕೊಡೋವಾಗ ನೋಡ್ಕೋತಾ ಇದ್ದೀನಿ. ಹಾಗೆ ಬಂದು ಆ್ಯನಿವರ್ಸರಿ ಸೆಲೆಬ್ರೇಷನ್ ಎಲ್ಲ ಇದು ಆಯಿತು. ಅದಾದಮೇಲೆ ಬಂದು ಮಧ್ಯಾಹ್ನ ಬಂದು ನಮ್ಮ ಅಕ್ಕನಿಗೆ ಮೂಗು ಚುಚ್ಸೋದಕ್ಕೆ ಅಂತ ಹೋಗಿದ್ವಿ. ಅಕ್ಕ ಅಂದರೆ ಚಿಕ್ಕವಳಲ್ಲ, ನನ್ನ ಜೊತೆ ಅವಳು ಅಂತಲೇ ಹೇಳ್ಬೋದು. ನನಗಿಂತ ಒಂದು 2-3 ತಿಂಗಳು ದೊಡ್ಡವಳು ಅಷ್ಟೇ. ಮೂಗೆ ಚುಚ್ಚಿಸ್ಕೊಂಡಿರಲಿಲ್ಲ, ಏನೋ ಗೊತ್ತಿಲ್ಲ, ಯಾವಾಗಲೂ ಹೇಳ್ತಾ ಇದ್ವಿ ಚುಚ್ಚಿಸ್ಕೊ ಅಂತ ಅಂದ್ಬಿಟ್ಟು ಚುಚ್ಚಿಸ್ಕೊತಾ ಇಲ್ಲ. ಈ ಸರಿ ಏನೋ ಚುಚ್ಚಿಸ್ಕೋಬೇಕು ಅಂತ ಆಸೆಯಾಗಿ ಅವಳೇ ಬಂದು ಚುಚ್ಚಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೇಳಿ ಚುಚ್ಚಿಸ್ಕೊಂಡ್ಳು. ಅದನ್ನು ಕೂಡ ನಾನು ವ್ಲಾಗ್ನಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. 35 ವರ್ಷ ಆದಮೇಲೆ ಚುಚ್ಚಿಸ್ಕೊತಾ ಇದ್ದಾಳೆ. ಆದರೆ ಮೂಗೆಲ್ಲ ಏನು ಬಲ್ತಿರಲಿಲ್ಲ, ಆರಾಮಾಗಿ ಅವಳಿಗೆ ತೆಳ್ಳನೇ ಇತ್ತು, ಏನೂ ಅಷ್ಟು ನೋವು ಆಗಲಿಲ್ಲ. ಆದರೆ ಅವಳು ಎಲ್ಲಿ ನೋವಾಗುತ್ತೇನೋ ಅಂತ ಅಂದ್ಬಿಟ್ಟು ವೇಲ್ನೆಲ್ಲ ಸುತ್ತಿ ಹಲ್ಲು ಕಚ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ಲು. ಆದರೆ ಬಟ್ ಏನೂ ಆಗಲಿಲ್ಲ ಅವಳಿಗೆ, ಸ್ವಲ್ಪ ಒಂಚೂರು ನೋವಾಯಿತು ಅಷ್ಟೇ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ನೋಡ್ಕೋತಾ ಇದ್ಲು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಾನು ಮಾರ್ಕು ಕರೆಕ್ಟಾಗಿ ಮಾಡಿದ್ದೆ, ಎಲ್ಲಿ ಕೆಳಗಾಗೋಗುತ್ತೋ ಅಂತ ಅನ್ಕೋತಾ ಇದ್ದೆ, ಏನೂ ಇಲ್ಲ, ಕರೆಕ್ಟಾಗಿತ್ತು. ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಬಂದು ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಗ್ರಾಸರೀಸ್ ಎಲ್ಲ ಬೇಕಾಗಿತ್ತು, ಅದನ್ನು ಕೂಡ ನಾನು ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೆ. ಮತ್ತು ಮಕ್ಕಳು ಏನಾದರೂ ತಿನ್ನಬೇಕು, ಚಳಿ ಆಗ್ತಾಯಿದೆ ಅಂತ ಅಂತಾಯಿದ್ರು. ಈಗ ಧನುರ್ಮಾಸ ಸ್ವಲ್ಪ ಚಳಿ ಅಲ್ವಾ, ಹಾಗಾಗಿ ಸ್ವಲ್ಪ ಪಿಜ್ಜಾ ಮಾಡೋಣ ಅಂತ ಅಂದ್ಬಿಟ್ಟು ಪಿಜ್ಜಾ ಮಾಡ್ಕೊಂಡಿದ್ದೆ. ಹಾಗೆ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. Bye, see you the next video. Take care.